ಇವತ್ತು ಐದನೇ ದಿನವಾದ್ದರಿಂದ ತಾಲೂಕ್ ಪಂಚಾಯತ್ ಮೂಡಲಗಿಯಲ್ಲಿ ಗಣೇಶನನ್ನು ವಿಸರ್ಜನೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿಯ ಉಪ ಕಾರ್ಯದರ್ಶಿಗಳಾದಂಥ ಬಸವರಾಜ್ ಹೆಗ್ಗನಾಯಕ, ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಾಹಕರಾದ ಅಧಿಕಾರಿಗಳಾದ ಎಫ್ ಜಿ ಚಿನ್ನವರ್, ಸಹಾಯಕ ನಿರ್ದೇಶಕರಾದಂಥ ಚಂದ್ರಶೇಖರ್, ಸಂಗಮೇಶ್ ಹಾಗೂ ತಾಲೂಕಿನ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕಿನ ಎಲ್ಲ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಕಾರ್ಯದರ್ಶಿಗಳು, ಗ್ರೇಡ್ ಒಂದು ಮತ್ತು ಎರಡು ಎಸ್ ಡಿ ಎ ಎ ಕರ ವಸೂಲಿಗಾರರು, D E B waterman, P E O N, V R W, G P L C ಸದಸ್ಯರು ಕೂಡ ಇಂದಿನ ಸಭೆಯಲ್ಲಿ ಭಾಗವಹಿಸಿದರು. ಸಭೆಯಲ್ಲಿ ತಾಲೂಕಿನ ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಯಾವುದೇ ಅಡೆತಡೆಗಳು ಇಲ್ಲದೆ ಅತಿ ಯಶಸ್ವಿಯಾಗಿ ಇಂದಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸದರಿ ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಹಿಡಿದು ಪಂಚಾಯಿತಿಯ ಸಿಪಾಯಿಯವರೆಗೂ ಎಲ್ಲರೂ ಕೂಡ ಇಂದಿನ ಸಭೆಯಲ್ಲಿ ಸತ್ಕಾರಗಳನ್ನು ಮಾಡಲಾಯಿತು. ಪಂಚಾಯಿತಿಯ ಅಭಿವೃದ್ಧಿಯ ಅಧಿಕಾರಿಗಳು ಹಿಡಿದು ಸಿಪಾಯಿಯವರೆಗೂ ಶ್ರೀ ಗಣೇಶನ ಕಾರ್ಯಕ್ರಮಗಳ ಸಲುವಾಗಿ ಹೊರಾಂಗಣ ಕ್ರೀಡಾಕೂಟ ಹಾಗೂ ಒಳಾಂಗಣ ಕ್ರೀಡಾಕೂಟಗಳನ್ನು ಏರ್ಪಡಿಸಲಾಯಿತು. ಇದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಎಂದು ಎಲ್ಲರಿಗೂ ಪ್ರಶಸ್ತಿ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧಿಕಾರಿಗಳು ಹಾಗೂ ಸಹಾಯಕ ನಿರ್ದೇಶಕರು ಕಾರ್ಯಕ್ರಮವನ್ನು ಆಯೋಜಿಸಿದ ಪದ್ಧತಿಯನ್ನು ನೋಡಿ ಅತಿ ಸಂತಸವನ್ನು ವ್ಯಕ್ತಪಡಿಸಿದರು. ಎಲ್ಲರಿಗೂ ಗಣೇಶ ಆಯುಷ್ಯು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಮ್ಮ ಸುದ್ದಿವಾಹಿನಿಯು ಕೂಡ ತಾಲೂಕ್ ಪಂಚಾಯಿತಿಯ ಮೂಡಲಗಿ ಗಣೇಶನನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ.